Hi everyone, welcome back J R Creations. ಇವತ್ತು ಕಲೆಕ್ಷನ್ಸು ಮೊನಾಲಿಸಾ ಬೀಡ್ಸ್ ಕಲೆಕ್ಷನ್ಸ್ ಇದೆ. ಬ್ಯೂಟಿಫುಲ್ ಆಗಿದೆ ಇವತ್ತು ಕಲೆಕ್ಷನ್ಸು. ಯಾರು ಮಿಸ್ ಮಾಡ್ಕೋಬೇಡಿ. ಇವತ್ತು ಕಲೆಕ್ಷನ್ಸು ಮೊನಾಲಿಸಾ ಬೀಡ್ಸು ಮತ್ತು ಪಂಪ್ಕಿನ್ ಬೀಡ್ಸಲ್ಲಿ ಅವೈಲಬಲ್ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇವತ್ತು ಕಲೆಕ್ಷನ್ಸು. ಯಾರು ಮಿಸ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ. ಮತ್ತು ಈ ಕಲೆಕ್ಷನ್ಸ್ ಎಲ್ಲ ನಾನೀಗ ಒನ್ ಬೈ ಒನ್ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮ್ಮಿಡಿಯೇಟ್ ಬರುತ್ತೆ. ಈಗ ನಾನು ಕಲೆಕ್ಷನ್ ಒನ್ ಬೈ ಒನ್ ತೋರಿಸ್ತೀನಿ ನಿಮಗೆ. ಈಗ ಫಸ್ಟ್ ಕಲೆಕ್ಷನ್ ಇದು ಕ್ರಿಸ್ಟಲ್ ಬೀಡ್ಸ್. ಇದು ಮೊನಾಲಿಸಾ ಬೀಡ್ಸ್ ಥರಾನೇ ಇರುತ್ತೆ ನೋಡಿ. ಮಧ್ಯದಲ್ಲಿ ಒನ್ ಗ್ರಾಮ್ ಗೋಲ್ಡ್ ಬಾಲ್ಸ್ ಬಂದಿದೆ. ಇದು ತುಂಬ ಶೈನಿಂಗ್ ಇದೆ, ಏನೂ ಆಗಲ್ಲ ಇದು. ಮತ್ತು ಪಾಲಿಶು ಹೋಗೋದಿಲ್ಲ, ಆ ಥರ ಇದೆ. ಮತ್ತು ಕ್ರಿಸ್ಟಲ್ ಬೀಡ್ಸು ಸ್ಮಾಲ್ ಸ್ಮಾಲ್ ಮಧ್ಯದಲ್ಲಿ ಇದು ಕ್ರಿಸ್ಟಲ್ ಬೀಡ್ಸ್ ಇದೆ ನೋಡಿ. ತುಂಬ ಬ್ಯೂಟಿಫುಲ್ ಆಗಿದೆ ಇದು ಅಂತೂ. ಈ ಕಲೆಕ್ಷನು ಎಲ್ಲ ಸ್ಯಾರೀಸ್ಗೂ ಇದು ಮ್ಯಾಚ್ ಆಗುತ್ತೆ, ಆ ಥರ ಇದೆ. ಒಂಥರ ಲೆಮನಿಶ್ ಎಲ್ಲೋ ಇದು. ಇದು ಯಾವುದನ್ನು ಪಾಲಿಶ್ ಹೋಗಲ್ಲ, ಈ ಬಾಲ್ಸ್ ಮಾತ್ರ ಪಾಲಿಶ್ ಹೋಗುತ್ತೆ. ಜಾಸ್ತಿ ಬೇಸ್ ಪರ್ಫ್ಯೂಮು ಏನಾದರೂ ಆ ಥರ ಯೂಸ್ ಮಾಡಿದ್ರೆ ಪಾಲಿಶ್ ಹೋಗುತ್ತೆ, ಇಲ್ಲ ಅಂದರೆ ಅದೇ ಥರ ಇರುತ್ತೆ. ಈ ಕ್ರಿಸ್ಟಲ್ ಬೀಡ್ಸ್ ಪ್ರೈಸ್ ಬಂದು ನಾ ಎಲ್ಲ ಕ್ರಿಸ್ಟಲ್ ಬೀಡ್ಸ್ದು ನಾವು ಒಂದೇ ಸೇಮ್ ಪ್ರೈಸ್ ಇರುತ್ತೆ. ಈ crystal beads price three only three double nine ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಈ ಈ ಸರ ಪ್ರೈಸು ನಾವು ಕೊಡ್ತಿರೋ ಅಂಥ offer price only three double nine ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇದರಲ್ಲೇ ನಾನು ಕಲರ್ಸ್ ತೋರಿಸ್ತೀನಿ ಒನ್ ಬೈ ಒನ್ನು ನೋಡಿ. ಇದು ಫಸ್ಟ್ ತೋರಿಸಿರೋದು lemonish yellow colour. Next colour ತೋರಿಸ್ತೀನಿ, ಆರೆಂಜ್ ಕಲರು. ಇದು ಅಷ್ಟೇ, ಇದು ಬ್ಯೂಟಿಫುಲ್ ಆಗಿದೆ. ನೀವು ಯಾವ ಥರ ಶಾರ್ಟ್ ಆದರೂ ಹಾಕೋಬೋದು, ಇದು ಲಾಂಗ್ ಆದರೂ ಹಾಕೋಬೋದು. ಬ್ಯೂಟಿಫುಲ್ ಆಗಿದೆ ಇದು ಅಷ್ಟೇ. ಆರೆಂಜ್ ಕಲರು ನೋಡಿ ಎಷ್ಟು ಚೆನ್ನಾಗಿದೆ ಈ ಆರೆಂಜ್ ಕಲರು. ಪರ್ಟಿಕ್ಯುಲರ್ ಆಗಿ ನಾನು ಕಲರ್ ಮೆನ್ಷನ್ ಮಾಡ್ತೀನಿ. ನಿಮ್ಗೆ ಯಾವುದು ಬೇಕು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಕಲರ್ ಮೆನ್ಷನ್ ಮಾಡಿರೋ ಸ್ಕ್ರೀನ್ಶಾಟೇ ನೀವು ತಗೊಳ್ಳಿ. ಆರೆಂಜ್ ಕಲರ್ ಇದು. ನೆಕ್ಸ್ಟ್ ಇನ್ನೊಂದು ಇದರಲ್ಲೇ ಹನಿ ಕಲರ್ ಇದೆ ನೋಡಿ. ಇದು ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ ಈ ಹನಿ ಕಲರು. ಎಲ್ಲ ಸ್ಯಾರೀಸ್ಗೂ ಇದು ಮ್ಯಾಚಿಂಗ್ ಆಗುತ್ತೆ. ಈಗ ಎಲ್ಲ ಪ ರೇಷ್ಮೆ ಸೀರೆ ಅದಕ್ಕೆಲ್ಲದಕ್ಕೂ ಗೋಲ್ಡನ್ ಬಾ ಬಾರ್ಡರ್ ಇರುತ್ತಲ್ವ, ಸೊ ಅದರಿಂದ ಇದು ಅಷ್ಟೇ. ಈ ಬೀಡ್ಸು ಅಷ್ಟೇ ಎಷ್ಟು ಶೈನಿಂಗ್ ಇದೆ ನೋಡಿ. ಈ ಕ್ರಿಸ್ಟಲ್ಸು ಎಲ್ಲನೂ ಎಷ್ಟು ಶೈನಿಂಗ್, ಒಂಥರ ವಾಟರ್ ಬಾಲ್ಸ್ ಇದ್ದಂಗೆ ಇದೆ ಸೇಮು. ಕ್ರಿಸ್ಟಲ್ಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಈ ಅಷ್ಟು ಇದು blue colour, royal blue colour. ಇದು ಅಷ್ಟೇ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ರಾಯಲ್ ಬ್ಲೂ ಕಲರು. ಇದಕ್ಕೆ ಸೇಮ್ ಅದೇ ಥರ ರಾಯಲ್ ಬ್ಲೂ ಮತ್ತು ನೇವಿ ಬ್ಲೂ ಎರಡು ಶೇಡು ಇದು ಮಿಕ್ಸ್ ಇದೆ ನೋಡಿ. ಈ ಕಲ ಈ ಕಲೆಕ್ಷನ್ನು ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ ನೋಡಿ. ಇದರಲ್ಲಿ ಫೋರ್ ಕಲರ್ಸ್ ಇದೆ. ಫೋರ್ ಕಲರ್ಸು ತೋರಿಸಿದ್ದೀನಿ ನಾನೆಲ್ಲ ಕಲರ್ಸು ಮೆನ್ಷನ್ ಮಾಡ್ತೀನಿ. ನಿಮ್ಗೆ ಯಾವ ಕಲರ್ ಬೇಕು ಅಂದರೆ ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು.
ಈ ಕ್ರಿಸ್ಟಲ್ ಬೀಡ್ಸ್ ಪ್ರೈಸ್ ಬಂದು, ಈ ಸರ ಪ್ರೈಸ್ ಬಂದು ಓನ್ಲಿ ತ್ರೀ ಡಬಲ್ ನೈನ್ ಇದೆ. ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. States wise shipping charges change ಆಗುತ್ತೆ. ಇದರಲ್ಲಿ ನಿಮ್ಗೆ ಯಾವ್ದು ಬೇಕಂದ್ರೂ ನೀವು ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ನೀವು ಬುಕ್ ಮಾಡ್ಕೋಬೋದು. Only three double nine plus shipping charges ಇರುತ್ತೆ. ನೋಡಿ, ನೆಕ್ಸ್ಟ್ ಇದು ಮೊನಾಲಿಸಾ ಬೀಡ್ಸ್ ಕಲೆಕ್ಷನ್ನು. ಇದು ಲಾರ್ಡ್ ಬಾಲಾಜಿ ಪೆಂಡೆಂಟ್ ಬಂದಿದೆ. ನೀವು ನೋಡಿ, ನಿಮಗೆ ಹತ್ತಿರದಿಂದ ತೋರಿಸ್ತಿದ್ದೀನಿ. ಎಷ್ಟು ಬ್ಯೂಟಿಫುಲ್ ಆಗಿದೆ pendant. White stone, pink stone, ಎರಡು ಸ್ಟೋನು ಮಿಕ್ಸ್ ಬಂದಿದೆ. ಇದರಲ್ಲಿ ಪರ್ಲು ಇದೆ ನೋಡಿ. ಕ್ರಿಸ್ ಇದೆಲ್ಲ ಈ ಬೀಡ್ಸ್ ಎಲ್ಲ ಯಾವುದು ಪಾಲಿಶ್ ಹೋಗಲ್ಲ, ಅಷ್ಟು ಚೆನ್ನಾಗಿದೆ. ಇದು ಪರ್ಲು ಅಷ್ಟೇ ತುಂಬ ಫಿನಿಶಿಂಗ್ ಬಂದಿದೆ ನೋಡಿ. ಈ ಥರ ಪೆಂಡೆಂಟ್ ಇದೆ, ಒನ್ ಲೇಯರ್ ಇದೆ ಇದು. ಈ ಮೊನಾಲಿಸಾ ಬೀಡ್ಸ್, ಈ ಪ್ಯಾರೆಟ್ ಗ್ರೀನ್, ಮಧ್ಯದಲ್ಲಿ ಈ ಗೋಲ್ಡನ್ ಬಾಲ್ಸ್ ಬಂದಿದೆ ಸ್ಮಾಲ್ ಸ್ಮಾಲು. ಇದು ಅಷ್ಟೇ ಪಾಲಿಶ್ ಹೋಗಲ್ಲ. ಇದು ಬ್ಯಾಕ್ ಹುಕ್ ಟೈಪ್ ಬಂದಿದೆ ನೋಡಿ. ಇದು ನೀವು ಸೈಜ್ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಹಾಕ್ಕೋಬೋದು. ಇದು ಸ್ವಲ್ಪ ಲಾಂಗೇ ಬರುತ್ತೆ, ಇದು ಶಾರ್ಟ್ ಬರಲ್ಲ. ಈ ಮೊನಾಲಿಸಾ ಬೀಡ್ಸ್ ಪ್ರೈಸ್ ಬಂದು ಇದು ಓನ್ಲಿ ಫೋರ್ ಡಬಲ್ ನೈನ್ ಇದೆ ಪ್ರೈಸ್, ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಪ್ಯಾರೆಟ್ ಗ್ರೀನ್ ಮೊನಾಲಿಸಾ ಬೀಡ್ಸ್ ಸರ price only four double nine ಮತ್ತು ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ನೆಕ್ಸ್ಟ್ ಕಲರ್ ಇದು ಸ್ಕೈ ಬ್ಲೂ ಕಲರು. ಇದು ಅಷ್ಟೇ ಕಲೆಕ್ಷನ್ ಚೆನ್ನಾಗಿದೆ. ಕಲರು ಅಷ್ಟೇ, ಇದು ಕಾಂಬಿನೇಷನ್ ಚೆನ್ನಾಗಿ ಬಂದಿದೆ. ಇದು ಸೇಮ್ ಅದೇ ಥರ ಪೆಂಡೆಂಟು. ಇದು ಸ್ಕೈ ಬ್ಲೂ ಕಲರ್. ಇದು ಬ್ಯಾಕು ಹುಕ್ ಟೈಪೇ ಬಂದಿರುತ್ತೆ, ಲಾಂಗ್ ಬರುತ್ತೆ ಇದು. ಈ ಸರ price only four double nine ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೆಕ್ಸ್ಟ್ ಇದು ಪಿಂಕ್ ಕಲರು. ಇದು ಅಷ್ಟೇ, ಇದು ಬ್ಯೂಟಿಫುಲ್ ಆಗಿದೆ. ಸೇಮ್ ಪೆಂಡೆಂಟು, ಕಲರ್ ಮಾತ್ರ ಚೇಂಜಸ್ ಇದೆ. ಇದರಲ್ಲಿ ಮೊನಾಲಿಸಾ ಬೀಡ್ಸಲ್ಲಿ ತ್ರೀ ಕಲರ್ಸ್ ಅವೈಲಬಲ್ ಇದೆ. ಇದರಲ್ಲಿ ನೀವು ಯಾವ ತಗೊಂಡ್ರು ಫೋರ್ ಡಬಲ್ ನೈನ್ ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಫಸ್ಟ್ ತೋರಿಸಿರೋ ಕಲೆಕ್ಷನ್ ಪ್ರೈಸ್ ಬೇರೆ ಇರುತ್ತೆ, ಈಗ ತೋರಿಸಿರೋ ಕಲೆಕ್ಷನ್ ಬೇರೆ ಇರುತ್ತೆ. ನೋಡಿ, ಇದು ನೆಕ್ಸ್ಟ್ ಕಲೆಕ್ಷನ್ನು. ಇದು ಪಂಪ್ಕಿನ್ ಬೀಡ್ಸಲ್ಲಿ ಬಂದಿದೆ, ವಿಕ್ಟೋರಿಯನ್ ಪೆಂಡೆಂಟು. ಇದು ಅಷ್ಟೇ ಟೂ ಪಿಕಾಕ್ಸ್ ಬಂದು ವೈಟ್ ಸ್ಟೋನಲ್ಲಿ ಬ್ಯೂಟಿಫುಲ್ ಆಗಿದೆ ಈ ಕಲೆಕ್ಷನ್ನು. ಎಷ್ಟು ಫಿನಿಶಿಂಗ್ ಇದೆ ನೋಡಿ, ನಿಮಗೆ ಹತ್ತಿರದಿಂದ ಗೊತ್ತಾಗ್ತಿದೆ. ಟೂ ಪಿಕಾಕ್ಸ್ ಬಂದು ಮೆರೂನ್ ಕಲರಲ್ಲಿ ಬಂದಿರೋದು. ಇದೆಲ್ಲ ಬೀಡ್ ಕ್ರಿಸ್ಟಲ್ ಬೀಡ್ಸು ಮತ್ತು ಪರ್ಲ್ಸು ಎಲ್ಲ ಬಂದಿದೆ. ಗ್ರೀನು, ರೆಡ್, ವೈಟು ಎಲ್ಲ ಕಲರ್ಸು ಇದರಲ್ಲೇ ಇದೆ. ಮೆರೂನ್ ಕಲರು. ಈ ವಿಕ್ಟೋರಿಯನ್ ಪೆಂಡೆಂಟು ಇದು ಪಾಲಿಶ್ ಹೋಗಲ್ಲ ನೋಡಿ. ಫಿನಿಶಿಂಗ್ಗೆ ನಿಮ್ಗೆ ಗೊತ್ತಾಗ್ತಿದೆ, ಆ್ಯಂಟಿಕ್ ಫಿನಿಶಿಂಗು ಇದೆ. ಎಲ್ಲನೂ ವ್ಯಾರಂಟಿ ಇರುತ್ತೆ. ಈ ಪಂಪ್ಕಿನ್ ಬೀಡ್ಸು ಅಷ್ಟೇ, ಸ್ಮಾಲ್ ಸ್ಮಾಲ್ ಬೀಡ್ಸಲ್ಲಿ ತುಂಬ ಶೈನಿಂಗ್ ಇದೆ ನೋಡಿ. ಮಧ್ಯದಲ್ಲಿ ಒನ್ ಗ್ರಾಮ್ ಗೋಲ್ಡ್ದು ಗೋಲ್ಡ್ ಬಾಲ್ಸ್ ಬಂದಿದೆ.
ಇದು ಲಾಂಗ್ ಬಂದಿದೆ, ಶಾರ್ಟ್ ಬಂದಿಲ್ಲ. ಇದು ಲಾಂಗ್ ಹುಕ್ ಟೈಪ್ ಬಂದಿದೆ ನೋಡಿ, ಬ್ಯಾಕ್ ಬ್ಯಾಕ್ ಸೈಡು. ಈ ಸರ ಪ್ರೈಸು ನಾವು ಕೊಡ್ತಿರೋ ಅಂಥ offer price only eight double nine ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇದೊಂದು ಪ್ರೈಸು ವೇರಿಯೇಷನ್ ಇದೆ, ಯಾಕಂದರೆ ಇದು ಸ್ವಲ್ಪ ವಿಕ್ಟೋರಿಯನ್ ಪೆಂಡೆಂಟು ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಇದರ price only eight double nine ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನೋಡಿದಿರಲ್ಲ, ಇವತ್ತು ಕಲೆಕ್ಷನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ. ಮೊನಾಲಿಸಾ ಬೀಡ್ಸ್ ಮತ್ತು ಕ್ರಿಸ್ಟಲ್ ಬೀಡ್ಸ್ ಕಲೆಕ್ಷನ್ಸ್ ತೋರಿಸಿದ್ದೀನಿ. ಪ್ರೈಸಸ್ ಎಲ್ಲ ವೇರಿಯೇಷನ್ ಇದೆ. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆದರೂ ನೀವು ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಮ್ಮಲ್ಲಿ all over India courier facility available ಇದೆ. ನ ಇಲ್ಲಿ ಸ್ಕ್ರೋಲು ಆಗ್ತಿರುತ್ತೆ ವಾಟ್ಸಪ್ ನಂಬರ್, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊತಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.